ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಮೂವಿ ಮಾತ್ರ ಸೂಪರ್ ಆಗಿದೆ. ಎಲ್ಲರೂ ಬಂದು ಹಾ ಮೇಡಮ್, ಕ್ಲೈಮ್ಯಾಕ್ಸ್ ಬೇರೆ ಲೆವೆಲ್ ಇತ್ತು ಮೇಡಮ್, ಅಲ್ಟಿ ಲೆವೆಲ್.
ಅಲ್ಟಿ ಮಾತ್ರ ಬೋರು ಆಗಲ್ಲ. ಇನ್ನೊಂದು ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಇತ್ತು, ಕಾಮಿಡಿನೂ ಇತ್ತು, ಮಸ್ತಾಗಿತ್ತು ಮಾತ್ರ. ನೋಡ್ಬೋದು, ಚೆನ್ನಾಗಿದೆ.
ಯಾರ ಪಾತ್ರ ನಿಮ್ಗೆ ಜಾಸ್ತಿ ಇಷ್ಟ ಆಯ್ತು?
ತನಿಷಾ ಮ್ಯಾಮ್ ಚೆನ್ನಾಗಿತ್ತು, ಆಕ್ಟಿಂಗ್ ಮಾತ್ರ ಸೂಪರ್ ಆಗಿ.
ನೀನ್ ಹೇಳ್ಬೇಕು ನಾನ್ ಹೆಂಗ್ ಆಕ್ಟಿಂಗ್ ಮಾಡಿದೆ ಅಂತ. ನಾನ್ ನೀನ್ ಆಕ್ಟಿಂಗ್ ಮಾಡಿದೆ, ನಾನ್ ಹಿಂಗೆ ಹೇಳ್ತೀನಿ.
ನನ್ನ ಆಕ್ಟಿಂಗ್ ಹೆಂಗಿದೆ?
ಇಲ್ಲ, ವೆರಿ ನೈಸ್ ಮೂವಿ ಸರ್. ಒಂದು ಬಂದಿರೋದು ಒಳ್ಳೆ ಜಾನರ್ ಮೂವಿ ಅಂಡ್ ಡಿಫ್ರೆಂಟ್ ಆಗಿದೆ ಅಂಡ್ ಮೇಕಿಂಗ್ ವೈಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ನಮ್ಮೆಲ್ಲಾ ಕಲಾವಿದರು ಇದೀವಲ್ಲ, ಇನ್ನೂ ಖುಷಿಯಾಗಿ ಎಂಜಾಯ್ ಮಾಡಿ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ. ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ನೋಡಿ, ಕನ್ನಡ ಕಲಾವಿದರನ್ನ ಬೆಳೆಸಿ ಅಂತ ಕೇಳ್ಬೋದು.
ಖುಷಿ ಆಗುತ್ತೆ. ಆ, ತುಂಬಾ ಚೆನ್ನಾಗಿದೆ ಸಿನಿಮಾ. ನಂಗೆ ಸೀಟ್ ಸಿಗದೆ ಇರೋಷ್ಟು ಜನ ಇವತ್ತಿದ್ರು, ಬಹಳ ಖುಷಿ ಆಯ್ತು. ಇದೇ ತರ ಒಂದು ನೂರ್ ದಿನನೂ ಜನ ಸೇರಿ ಈ ಸಿನಿಮಾನ ನೋಡ್ಬೇಕು ಅಂತ ಆಸೆ. ಯಾಕೆಂದ್ರೆ ಬಹಳ ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ ಸಿನಿಮಾನ. ಕಾಮಿಡಿ ಇದೆ, ಆ, ಎಲ್ಲಾ ತರ ಒಂದು ಫ್ಯಾಮಿಲಿ ಕೂತು ನೋಡುವಂತ ಸಿನಿಮಾ. ದಯವಿಟ್ಟು ಎಲ್ಲರೂ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. ಆಕ್ಚುಲಿ ಬಿಲ್ಲೇ <laughs> ಎಲ್ಲ ಬಾಣ ಇತ್ತು, ಅವರು ಬಿಲ್ಲು ಬೇರೆಯವ್ರು ಯೂಸ್ ಮಾಡ್ಬಿಟ್ರು, ನನಗೆ ಸಿಗ್ಲಿಲ್ಲ.
ದಯವಿಟ್ಟು ಎಲ್ಲ ಸಿನಿಮಾ ಥಿಯೇಟರ್ ಗೆ ಬಂದು ನೋಡಿ. ಒಳ್ಳೆ ಕೋಮಲ್ ಸರ್ ಅವರು ಮತ್ತೆ ನಮ್ಮ ಜಗ್ಗಪ್ಪ ಅವರು, ಅವ್ರ ಜೊತೆ ಒಳ್ಳೆ ಕಾಂಬಿನೇಷನ್ ಇದೆ. ದಯವಿಟ್ಟು ಎಲ್ಲ ಥಿಯೇಟರ್ ಗೆ ಬಂದು.